ಕಲಾವಿದರು ವಿಶೇಷ ವಿದ್ಯಾ ಅವರು ಬಂದಿದ್ದಾರೆ. ಒಂದು ವಿಶೇಷವಾಗಿರ್ತಕ್ಕಂಥ ಎಲ್ಲ ರೀತಿಯ ಹಾಡುಗಳನ್ನು ನಮ್ಮ ಕಲಾವಿದರು ನಿಮ್ಮ ಮುಂದೆ ತೆಗೆದುಕೊಂಡ್ಬರ್ತಾರೆ. ನಮ್ಮೂರ ವೈಭವ ಶ್ರೀ ಮಳೆರಾಜೇಂದ್ರ ಸ್ವಾಮಿ ಜಾತ್ರಾ ನಿಮಿತ್ತವಾಗಿ G S melodies Bhagavati taluk Bagalkote ಕಲಾ ತಂಡ ಇವರಿಂದ ಮೇಘನಾದ ಸಂಗೀತ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಶ್ರೀ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಶ್ರೀ ಶ್ರೀ ಮಣೇಶ್ವರ ಸ್ವಾಮಿಗಳು ಆ, ಮಹಾಪುರುಷರು ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಕಾರ್ಯಕ್ರಮವನ್ನು ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಬಹಳಷ್ಟು ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತವನ್ನು ಬಯಸುತ್ತಾ ಭಗವಂತ ಅವರಿಗೆಲ್ಲ ರೀತಿಯ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊತಾ ಈಗ ನಮ್ಮ ಹುಡುಗರಿಗೋಸ್ಕರ ಒಂದು ಸುಂದರವಾದ ಗೀತೆ ಮುತ್ತು ಅಣ್ಣಾಜಿ ಅವರು ಯಾವ ಹಾಡು ಹಾಡತ್ತಾರ ಅವ್ರ ಧ್ವನಿಗೆ ಕೇಳಿಬಿಡ್ರಿ. ಬಲ್ಲಿ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಮುತ್ತು ಅಣ್ಣಾಜಿ ಅವರಿಗೆ.
ಹಾನ ಆಯ್ತಣ್ಣ, ಅದನ್ನು ಹಾಡೋಣ. ನಿಮ್ಮಿಂದಾನೆ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಆಗಿ ಸಿಕ್ಕಾಪಟ್ಟೆ ಹೆಸರಾಗಿರೋ ಗೀತೆ. ಎಲ್ಲೇ ಇದ್ದರೂ ನೀ ಚಂದ ಇರ್ಲಿ ಅಂತ ಬೇಡ್ತನ ದೇವರಿಗೆ, ಕಷ್ಟನ ಬರಬಾರ್ದ ಬಂಗಾರಿ ಒಟ್ಟ ನಿನ್ನ ಬಾಳಿಗೆ. ಆ ಒಂದು ಗೀತೆ ಕೇಳಿ ಆನಂದಿಸಿ. ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ, ನಗು ನಗುತ್ತಾ ನೀ ನನ್ನ ಗಳಿಸಿದಿ, ಪ್ರೀತಿ ಮಾಡುವ ಆಸೆ ಹಚ್ಚಿದಿ, ಬಂಗಾರಿ ನಿನ್ನ ಬಂಗಾರದಂಗ ಇಡುವ ಆಸೆ ಬಾಳಿತ್ತ, ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ಕಳ್ಳನ ಗೆಳತಿನ ಮಾಡಿದ್ನೆ ಪ್ರೀತಿ ಮರೆಯೋದಿಲ್ಲಂತ, ಗೆಳೆಯರ ಮುಂದ ಹೇಳಿದ್ನೆ ನಿನ್ನ ಬಗ್ಗೆ ದೇವತೆಯಂತ, ಏನೇನು ಕನಸ ಕಟ್ಕೊಂಡ ಕುಂತಿನ್ನೆ ಸಿಗತಾಳ ಅಂತ, ಕಂಡಂತ ಕನಸಿಗೆ ಕಲ್ಲ ಹೇರ್ಯಾನ ಮ್ಯಾಲಿನ ಭಗವಂತ, ನೀ ಬಿಟ್ಟ ಹೋದ ಮ್ಯಾಲ ಹೆಂಗರ ಇರಲಿ ನಕ್ಕೋತ, ಬದುಕಬೇಕನ್ನೋ ಆಸೆ ಹೋಗೈತೆ ಸತ್ತ, ಜೀವನ ಹಾಳಾತ ಎಲ್ಲಾನು ಮುಗದೋತ, ಜೀವ ಹೋಗುವುದೊಂದ ಉಳಿತ, ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ಎನ್ನುವ ತುತ್ತ ಜಾರಿ ಬಿತ್ತ ನಿನ್ನ ನೆನಪಾಗಿ, ಕಣ್ಣನ ನೀರ ಸುರಿತಾವ ಗೆಳತಿ ತನ್ನಿಂದ ತಾನಾಗಿ, ಯಾರಿಗೆ ಮೋಸ ಮಾಡಿನಿ ಅನ್ನೋದ ತಿಳಿವಾತ ಮನಸ್ಸಿಗೆ, ಜೀವನದಾಗ ಎಲ್ಲಾನು ಕಳ್ಕೊಂಡ ಕುಂತನ ಮೌನಾಗಿ, ಮೋಸವಾದ ಮನಸ್ಸಿಗೆ ಎಷ್ಟರ ಮಾಡತಿ ಮೋಸ, ಸಾಕಾಗಿ ಹೋಗೈತೆ ಗೆಳತಿ ನಡಗು ತಡ್ಕೊಂಡು ತ್ರಾಸ, ಹಾಲಿಲ್ಲ.
ತುಂಬಾ ವಿಷ ಬೆರೆಸಿ ನಿನ್ನ ಕೈಯಾರೆ ನೀನ ಕುಡಸ, ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ನೀ ನನ್ನ ನೆನೆಸಿರ ಹತ್ತಿತ್ತಿತ್ತ ಗೆಳತಿ ನಂಗ ಬಿಕ್ಕ, ನಾನಿನ್ನ ನೆನೆಸಿರ ನಿಲ್ಲತಿತ್ತ ಹತ್ತಿದ ಬಿಕ್ಕ. ಊಟಕ್ಕ ಕುಂತಾಗ ನೆತ್ತಿಗೆ ಏರಿ ಬಿದ್ದನ ನಾ ನೆಲಕ, ಬಾಳತ ಗೆಳತಿ ನಿನ್ನ ನೆನಪ ನನಗ ಕಾಡಾಕ. ಹೊತ್ತ ಏರಿ ಮುಳುಗಿರು ಬಾರಿ ನಿನ್ನ ದ್ಯಾಸ, ಅದೊಂದ್ ಬಿಟ್ರೆ ಬ್ಯಾರೆ ಏನೂ ಇಲ್ಲ ನನ್ನ ಕೆಲಸ. ನಿನ್ನ ಚಿಂತಿ ಮಾಡಿ ಮಾಡಿ ಅಳತನ ಕೇಳ ನಾ ದಿವಸ, ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ. ಎಲ್ಲೇ ಇದ್ದರು ನೀ ಚಂದ ಇರ್ಲಿ ಅಂತ ಬೇಡ್ತನ ದೇವರಿಗೆ, ಕಷ್ಟನ ಬರಬಾರ್ದ ಬಂಗಾರಿ ಒಟ್ಟ ನಿನ್ನ ಪಾಲಿಗೆ. ಕಣ್ಣಿಗೆ ನೀರ ನಾ ತಂದ ಈ ಹಾಡ ಬರ್ಸಿನ ನಿನಗಾಗಿ, ಅರ್ಥ ಮಾಡ್ಕೊಂಡ ಕಡಿಸಾರಿ ಬಂದೋಗ ನನ್ನ ಭೇಟಿಗಿ. ಮುಂದ ಇರ್ತ ನಿಲ್ಲೋ ಗೊತ್ತಿಲ್ಲ ನೋಡಾಕ ನಿನ್ನ ಮಾರಿ, ಸಾಯುದ್ರಾಗ ಬಂದ ತೋರಸ ನಿನ್ನ ಮೋತಿ ಒಂದ್ಸಾರಿ. ನಾ ಸತ್ತ ಮ್ಯಾಲ ಅಳಬೇಕ ಆಕೈತೆ ಹುಡುಕಿ ನನ್ನ ಕೋರಿ, ಮುದ್ದು ಮನಸ್ಸಿನ ಗೆಳತಿ ಮುದ್ದ ಮಾಡಿದಿ, ನಗು ನಗುತ್ತಾ ಬಂದ ನಗುದನ್ನೇ ಮರಸಿದಿ.
ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತಾ ಅಜ್ ಹಾ ಹಾಡ್ತಾರೆ ಹಾಡ್ತಾರೆ ಟ್ರ್ಯಾಕ್ ಮಾಡ್ಕೊಳತ್ತಾರ. ಹಾ, ಲೈಟಿನ ಬೆಳಕಿ ಕಾಣ್ತಾ ಇಲ್ಲ. ಹಾ, ಶನಿವಾರ ಶನಿವಾರ ಧಾರಾವಾಹಿ ಇರ್ತಾವ. ನಮ್ಮೂರ ನೋಡ್ತಾರೆ, ನಿಮ್ಮೂರ ನೋಡ್ತಾರಿಲ್ಲ? ಹಾ, ಧಾರಾವಾಹಿ ನೋಡ್ತಾರೆ. ಶಿವ ಶಿವ, ನೀವು ನೋಡಕತ್ತೀರ ಇಲ್ಲಲ್ಲ? ಹಾ, ಆ ಕಾರ್ಯಕ್ರಮ ಫ್ರೀನೇ ಇಟ್ರಿ ಬಿಡೋದೇ ಇಲ್ಲ. ರೊಕ್ಕ ಪಕ್ಕ ಇಡ್ಬೇಕಂತ ಮಾಡಿದ್ರೇನು? ಇಡೋರ ನೀವು ಬಿಟ್ರ. ನಾವು ನಮ್ಮೂರ ನೋಡ್ತಾರೆ ಅವ ಧಾರಾವಾಹಿ, ನೀವು ನೋಡೋದಿಲ್ಲ. ನೀವು ಭಾಳ ಕಡಿಮೆ ಅನಸತ್ ನೋಡೋದು. ನಮ್ಮೂರ ನೋಡ್ತಾರೆ. ಆ ಪುಟ್ಟಗೋರಿ ಧಾರಾವಾಹಿ ಮುಗಿತಾನೆ ಯಾಕ? ಆ ಮಂಗಳಗೌರಿ ಚಲೋ ಆಗ್ಯದನ? ಲಕ್ಷ್ಮೀ ಬಾರಮ್ಮ, ಮನೆ ಒಂದು ಮೂರು ಬಾಗಿಲು. ಹಾ, ನೋಡ್ತೀರಾ ಇಲ್ಲ ನೀವು ಧಾರಾವಾಹಿ? ದೂರದ ಕೂತಿರಿ, ಕೇಳೋಲ್ದು ಬಿಡೋಲ್ಲ ನನಗೆ. ಆ ಪುಟ್ಟಗೋರಿ ಧಾರಾವಾಹಿ ಅಜ್ಜರ್ಲಿ ಕೂತಾರ ಯಪ್ಪ. ಆ ಪುಟ್ಟಗೋರಿ ಧಾರಾವಾಹಿಯಾಗ ಪುಟ್ಟಗೋರಿ ಅಂತ ಪಾತ್ರ ಮಾಡಿದ್ಲಕ್ಕಿ ಗೌರಿ. ಆಕಿ ಬರಬ್ಬರಿ ಆ ಧಾರಾವಾಹಿಯಾಗ ಎರಡು ವರ್ಷ ಹೊಟ್ಲಿದ್ಲಿ ಅಣ್ಣ ಮಾಡ, ಎರಡು ವರ್ಷ. ನಾನು ಡೆಲಿವರಿ ಮಾಡ್ಕೋತೀನಿ ರೀ, ನರ್ಸಿಂಗ್ ಆಫೀಸರ್ ಅದೀನಿ. ಒಂಬತ್ತು ತಿಂಗಳಿಗೆ ಒಂಬತ್ತು ದಿನಕ್ಕೆ ಭಾಳ ಒಂದ್ ಎರಡು ಮೂರು ದಿವಸ ಹೆಚ್ಚಿಗೆ ದಿನ ತಿಂತಾರೆ ಅವ.
ನೂರಾರು ಡೆಲಿವರಿ ಮಾಡಿಸ್ಕೊಂಡಿನಿ. ಧಾರಾವಾಹಿಗೆ ಚೇತನ ಎರಡೆರಡು ವರ್ಷ ಹಟ್ಲಿರೋದೆ ಅಂತಾಗತ್ತೀರಿ ಅಂತದಿದು. ಅಬಾ ಬಾಬಾ ಆ ಇದಕ್ಕೆ ಹೋಗಿರ್ತಾರಿ, ಶೇಂಗಾ ಕಿತ್ತಾಕ, ಜೋಳ ಕಿತ್ತಾಕ, ಸೆದಿ ತೆಗಾಕ. ಅಯ್ಯ ಇವಾಗ ನೋಡ್ಲಿಲ್ಲವ ಏನ ಏನಿಲ್ಲ, ಮಹೇಶ ಊಟಕ್ಕೆ ಕೂತಿದ್ನಂತ. ಇವ್ ನಾವು ನಾವು ಒಬ್ಬನ ಕೂತಾನ ಊಟಕ್ಕೆ, ನಾವು ಹೊರಗೆ ಕುಂದ್ರದಲ್ಲ ಊಟಕ್ಕ. ಮಹೇಶ ಊಟಕ್ಕೆ ಕೂತಿದ್ದ ಕೋಡಿ ಗೌರಿ ತಂದ ಗಂಗಾಳ ಇಟ್ಲಂತ. ನಾವೇನು ಕೆಬ್ಬನ್ ಪುಡಿ ಇಡ್ತೀವೇನ್ರಿ? ನಾವು ಗಂಗಾಳದಾಗ ಊಟ ಮಾಡ್ತೀವಿ. ಗಂಗಾಳ ಇಟ್ಲು, ಗಂಗಾಳದಾಗ ಗೌರಿ ತಂದು ಅನ್ನ ಸಾರು ನೀಡಿದ್ಲು. ಇನ್ನೇನ ಮಹೇಶ ತುತ್ತು ಮಾಡಿ ತಿನ್ನಬೇಕು ಅನ್ನೋರಾಗ ಅಡ್ವರ್ಟೈಸ್ ಅಲ್ರಿ, ಕರೆಂಟ್ ಹೋಗ್ಬಿಡ್ತಂತ. ಮರುದಿವ್ಸ ಉಂತಾನ ಇಲ್ಲಂತ ಚಂತನ ಹೊಲ್ದಾಗ ಚಿತ್ತಿ ಮಾಡ್ತಾವ ಹೆಣ್ಮಕ್ಳು. ಇವಾಗ ಉಂತಾನವ. ಅದ್ರಾಗ ಇನ್ನೊಂದು ಧಾರಾವಾಹಿಗೆ ಏನಾಗ್ಬಿಟ್ಟದ್ರಿ, ಹೊಸ ಧಾರಾವಾಹಿಗೆ ನೋಡ್ರಿ, ಹೀರೋ ಒಬ್ಬನೇ ಇರ್ತಾನ, ಹೀರೋಯಿನರ್ ಇಬ್ರು ಇಬ್ರು ಇರ್ತಾರ. ಮನ್ಯಾಗ ಏನ್ ತೊಬ್ಬೇಕಿರ್ತಾಳ, ಹೊರಗೆ ಒಂದು ಲವ್ ಮಾಡಿರ್ತಾನ ಮಗ ಅವ. ಅವ ಎಂತ ಪುಣ್ಯಾತ್ ಬರ್ಬೇಕು ನೋಡ್ರಿ. ಅದಕ್ಕ ಇವತ್ತು ಹೆಂಗಾಗ್ಯದ ನಮ್ಮ ಪರಿಸ್ಥಿತಿ ಅಂತ ಕೇಳಿದ್ರ, ಮಕ್ಕಳು ಬೇಡಿದ ತಕ್ಷಣ ಐವತ್ ಸಾವಿರ ಹೋಗ್ಲಕ್ಕ ಮನ್ಯಾಗ ಟಿವಿ ತಂದಿರ್ತೀವಿ, ಮಕ್ಕಳು ಬೇಡಿದ ತಕ್ಷಣ ಇಪ್ಪತ್ತು ಬಿಟ್ಟು ಮೂವತ್ ಸಾವಿರ ಹೋಗ್ಲಕ್ಕ ಫೋನ್ ತಂದು ಕೊಡ್ತೀವಿ. ಆದ್ರೆ ಓದ್ತೀನಂತಕ್ಕಂತ ಇಂಥ ಮಕ್ಕಳಿಗೆ ಬಾಜಾರ್ದಾಗ ಹೋಗಿ ಹತ್ತೇ ಹತ್ತು ರೂಪಾಯಿ ಕೊಟ್ಟು ಪುಸ್ತಕ ತಂದು ಕೊಡೋದಿಲ್ಲ. ಎಲ್ಲಿ ಬರ್ತದ ವಿದ್ಯಾಭ್ಯಾಸ, ಎಲ್ಲಿ ಬರ್ತದ ಸಂಸ್ಕೃತಿ, ಎಲ್ಲಿ ಬರ್ತದ ಸಂಸ್ಕಾರ? ಬಂಧುಗಳೇ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿ ಮಾಡ್ರಿ, ಅವ್ರಿಗೆ ಒಳ್ಳೆ ರೀತಿಯಾದಂತಹ ಶಿಕ್ಷಣವನ್ನ ಕೊಡ್ರಿ. ಇವತ್ತು ಕೇಸರಿ ನಂದನ ಯುವಕರು ನಿಜವಾಗ್ಲೂ ಬರೇ ಕಾರ್ಯಕ್ರಮ ಅಷ್ಟೇ ಮಾಡ್ತಾ ಇಲ್ಲ, ನಿಮಗೆ ಗೊತ್ತದೆಲ್ಲ ಗೊತ್ತಿಲ್ಲ, ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ಯಾವುದೇ ಒಂದು ಸಾಮಾಜಿಕ ಕಳಕಳಿಯ ಕೆಲಸಗಳನ್ನ ಅವರೆಲ್ಲರೂ ನಿಂತುಕೊಂಡು ಹೆಗಲೊತ್ತು ಮಾಡ್ತಾರಲ್ಲ, ಅಂತ ಹುಡುಗರು ನಿಮ್ಮ ಊರಾಗ ಹುಟ್ಟ್ಯಾರಲ್ಲ, ಇದನ್ನ ನಾನು ಮೆಚ್ಚುಗೆ ಪಡ್ತೇನೆ. ಇವತ್ತಿನ ಇವತ್ತಿನ ಹುಡುಗರು ಎಲ್ಲೇ ಜೀನಿ ಕಂಟ್ಯಾಗ ಹೋಗಿ ಮಾಡೋದು ನೋಡಿವಿ, ಎಲ್ಲೇ ಟೇಬಲ್ ಮೇಲೆ ಕೂತು ಮಾಡೋದು ನೋಡಿವಿ. ಆದ್ರೆ ಇವತ್ತಿನ ಈ ಹುಡುಗರು ಮಾದರಿಯ ವ್ಯಕ್ತಿಗಳು, ಸುತ್ತಳ್ಳಿಗೆ ಮಾದರಿಯ ವ್ಯಕ್ತಿಗಳಾಗಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಕೇಸರಿ ನಂದನ ಯುವಕರು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಹೀಗಾಗಿ ಅಂತ ಯುವಕರನ್ನ ನೀವು ನಗರದವರು ಪಡ್ಕೊಂಡಿದ್ದೀರಿ. ನಾವು ಎಲ್ಲ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತಾ, ಈಗ ಮತ್ತೊಂದು ಸುಂದರವಾದ ಗೀತೆ ವಿದ್ಯಾ ಅವರ ಧ್ವನಿಯಲ್ಲಿ ತಗೊಂಡ್ ಬರ್ತಾ ಇದೀವಿ, ಕೇಳಿ ಆನಂದಿಸಿ. ಒಂದು ಅದ್ಭುತವಾದ ಗೀತೆಗೆ ಧ್ವನಿ ಆಗ್ತಾ.